ಎಲ್ಲರಿಗೆ ನಮಸ್ಕಾರ. ನಾವು ಅವಾಗವಾಗ ನಮ್ಮ ಆಯುಷ್ಮಾನ್ ಆರೋಗ್ಯ ಮಂದಿರ್ ಈ ಹೆಲ್ತ್ ಸೆಂಟ್ರಲ್ಲಿ ಆರೋಗ್ಯ ಮೇಳಗಳನ್ನು ಮಾಡ್ತಾನೆ ಇರ್ತೀವಿ. ಆವಾಗ ನಾವು general condition, B P, sugar, ಜನ್ರ ಜನರಲ್ ಕಂಡೀಷನ್ ಜೊತೆ ಜನರಲ್ ಮೆಡಿಸಿನ್ ಕೂಡ ನಿಮಗೆಲ್ಲ ಕೊಡ್ತೀವಿ. ಅದರ ಜೊತೆಯಲ್ಲಿ ಪ್ರತಿ ಸರ್ತಿ ನಾವು ಒಂದು ಹೆಲ್ತ್ ಎಜುಕೇಷನನ್ನು ಕೊಡ್ತೀವಿ ಒಂದೊಂದು ಟಾಪಿಕ್ ಮೇಲೆ. ನಾವು ಲಾಸ್ಟ್ ಟೈಮ್ ಕೊಟ್ಟಿದ್ದೆವು ಬ್ರೆಸ್ಟ್ ಫೀಡಿಂಗು ಮತ್ತು B P, sugar, old age care ಮತ್ತು ತಾಯಿ ಮಗುವಿನ ಆರೈಕೆ, ಆರೋಗ್ಯ ಬಗ್ಗೆ. ಯಾವಾಗಲೂ ನಾವು ಪ್ರತಿಯೊಂದು ಜನ ಜನರಿಗೆ ಆರೋಗ್ಯ ಜಾಗೃತಿಯನ್ನು ಮೂಡಿಸ್ತಾ ಇರ್ತೀವಿ. ಅದೇ ರೀತಿಯಾಗಿ ಇವತ್ತು ನಾವು ನಡೆ ಕಾಲು ನಡಿಗೆಯಿಂದ ಆಗುವ ಉಪಯೋಗಗಳು, ಪ್ರಯೋಜನಗಳ ಬಗ್ಗೆ ತಿಳ್ಕೊಳ್ಳಿ. ವಾಕಿಂಗ್ಲಿಂದ ಭಾಳಷ್ಟು ಪ್ರಯೋಜನಗಳಿವೆ. ಹ್ಞೂ ಹೌದಾ? ಹ್ಞೂ ಸರಿ ನೋಡ್ರಿ, ಕಾಲು ನಡಿಗೆಯಿಂದ ವಾಕಿಂಗ್ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿರುತ್ತೆ. ಬ್ಲಡ್ ಸರ್ಕ್ಯುಲೇಷನ್, ರಕ್ತ ಚಲಾವಣೆ ಚೆನ್ನಾಗಿದ್ದಾಗ ಅದರಲ್ಲಿ ಇದು glycerides, cholesterol, triglycerides, fats, belly fats ಇದು ಎಲ್ಲ ಕಡಿಮೆಯಾಗಿ ಮೇಂಟೆನೆನ್ಸ್ ಇರುತ್ತೆ. ಇದರಿಂದಾಗಿ ಹೃದಯ ಕಾಯಿಲೆಗಳು ಬರೋದಿಲ್ಲ. ಉದಾಹರಣೆಗೆ ಹಾರ್ಟ್ ಅಟ್ಯಾಕ್ ಆಗೋದಿಲ್ಲ, ಸ್ಟ್ರೋಕ್ ಆಗೋದಿಲ್ಲ. ಈಗ ಅದೇ ರೀತಿಯಾಗಿ ನರ ದೌರ್ಬಲ್ಯಗಳು, ನರ ಪ್ರಭಾವ ಪ್ರಾಬ್ಲಮ್ಗಳು ಕೂಡ ಬರೋದಿಲ್ಲ. ಕೆಲವೊಮ್ಮೆ ಪ್ಯಾರಲೈಸಿಸ್, ಸ್ಟ್ರೋಕ್, ಬ್ಲಡ್ ಕ್ಲೋಟಿಂಗ್ ಇವೆಲ್ಲ ಪ್ರಾಬ್ಲಮ್ನಿಂದಾಗಿ ಮತ್ತೆ ಆರೋಗ್ಯ ಸಮಸ್ಯೆದಲ್ಲಿ ವೀಕ್ನೆಸ್ ಚಾಲೂ ಆಗ್ತವೆ, ಬಾಡಿ ವೀಕ್ನೆಸ್. ಅದಕ್ಕಾಗಿ ಕಾಲು ನಡಿಗೆಯಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿದ್ದಾಗ ಸ್ಕಿನ್ ಪ್ರಾಬ್ಲಮ್ ಕೂಡ ಬರೋದಿಲ್ಲ, ಇನ್ಫೆಕ್ಷನ್ ಆಗೋದಿಲ್ಲ. ಹೌದಾ? ದೇಹದಲ್ಲಿ ಯಾವುದೇ ಒಂದು ಗಾಯ, ಕೆಲವೊಂದು ಹುಣ್ಣು, ಏನೇ ಒಂದು ಸ್ಕಿನ್ ಪ್ರಾಬ್ಲಮ್ಗಳು ಇದ್ದರೂ ಕೂಡ ಅದು ಒಂದು ಇಮ್ಯುನಿಟಿ, ರೋಗ ನಿರೋಧಕ ಶಕ್ತಿಯನ್ನು ಬೆಳೆಸಿ ಅಂಥವು ಚಿಕ್ಕ ಪುಟ್ಟ ಸಮಸ್ಯೆಗಳನ್ನು ಕೂಡ ನಾವು ದೂರ ಮಾಡ್ಕೋಬೋದು. ದಿನಾಲು ಮಿನಿಮಮ್ ಮೂವತ್ತರಿಂದ ನಲವತ್ತು ನಿಮಿಷ ಆದರೂ ನಡೆಯಬೇಕು, ವಾಕಿಂಗ್ ಮಾಡಬೇಕು. ಮುಂಜಾನೆ ಒಂದು ಹತ್ತು ನಿಮಿಷ, ಮಧ್ಯಾಹ್ನ ಒಂದು ಹತ್ತು ನಿಮಿಷ, ರಾತ್ರಿ ಒಂದು ಹತ್ತು ನಿಮಿಷ ಮಾಡೋದ್ರಿಂದ ನಾವು ಯಾರೂ ಕೂಡ ಫ್ಯಾಟ್ನೆಸ್ ಆಗೋದಿಲ್ಲ, ದಪ್ಪ ಆಗೋದಿಲ್ಲ. ಅದರಿಂದ ಬೆಲ್ಲಿ ಫ್ಯಾಟ್ ಅಂತ ಹೇಳ್ತೀವಿ, ಅದನ್ನು ಕೂಡ ಕರಿ ಕರಗುತ್ತದೆ ಮತ್ತು ಕ್ಯಾಲರೀಸ್ ಬರ್ನ್ ಆಗಿ ದೇಹದ ತೂಕ ಮೇಂಟೆನೆನ್ಸ್ ಆಗುತ್ತದೆ. ಇದು ಮುಖ್ಯವಾಗಿದೆ, ದೇಹದ ತೂಕ. ವಾಕಿಂಗ್ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಇಮ್ಯುನಿಟಿ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿ ಕೆಲವೊಂದು ಮೈಕ್ರೋ ಆರ್ಗನಿಸಮ್ಸ್ ಇಂದ, ಬ್ಯಾಕ್ಟೀರಿಯಿಂದ, ಫಂಗಸ್ ಯಾವುದೇ ಎಂಟ್ರಿ ಆದಾಗ ಅದಕ್ಕೆ ರೋಗ ಉಲ್ಬಣ ಆಗೋಕ್ಕಿಂತ ಮುಂಚೆಯೇ ಒಂದು ರೋಗ ನಿರೋಧಕ ಶಕ್ತಿ ಕೆಲಸ ಮಾಡಿ ಆ ಪ್ರಾಬ್ಲಮ್, ಆ ಒಂದು ಆರೋಗ್ಯ, ಆ ಒಂದು ರೋಗವನ್ನು ತಡೆ ಹಿಡಿಯಬಹುದು. ಮತ್ತು ಮುಖ್ಯವಾಗಿ ವಾಕಿಂಗ್ ಮಾಡೋದ್ರಿಂದ ನಾವೇನು ಊಟ ಮಾಡ್ತೀವಿ, ನಾವು ತಿರುಗಾಡೋದ್ರಿಂದ ಚೆನ್ನಾಗಿ ಬೌಲ್ ಮೂಮೆಂಟ್ ಆಗುತ್ತೆ, ಡೈಜೆಸ್ಟಿವ್ ಸಿಸ್ಟಮ್ಸ್ ಚೆನ್ನಾಗಿರುತ್ತೆ. ಚೆನ್ನಾಗಿ ಡೈಜೆಸ್ಟ್ ಆದ ಆಗ್ತಾ ಇದೆ ಅಂತಂದರೆ ಎಸಿಡಿಟಿ ಆಗೋದಿಲ್ಲ ಬಾಬು, ಎಸಿಡಿಟಿ ಆಗೋದಿಲ್ಲ, ಮತ್ತು ಗ್ಯಾಸ್ಟ್ರಿಕ್ ಮತ್ತು ಕಾನ್ಸ್ಟಿಪೇಷನ್ ಆಗೋದಿಲ್ಲ, ಮಲವಿಸರ್ಜನೆ ಪ್ರಾಬ್ಲಮ್ಗಳು ಆಗದೇ ಇರೋದು, ಅತಿ ಹೆಚ್ಚಾಗೋದು, ಇವೆಲ್ಲ ಪ್ರಾಬ್ಲಮ್ಗಳು ಬ್ಯಾಲೆನ್ಸಲ್ಲಿರ್ತವೆ. ಹೌದಾ? ಮತ್ತು ಉಸಿರಾಟದ ಪ್ರಾಬ್ಲಮ್ಗಳು ಬರೋದಿಲ್ಲ. ಈಗ ನಾವು ನಡೆಯೋದ್ರಿಂದ ಉಸಿರಾಟ ಹೆಚ್ಚಾಗುತ್ತೆ, ಸ್ವಲ್ಪ ಆಯಾಸ ಆಗ್ಬೋದು, ಬಟ್ ಅದರಿಂದಾಗಿ ಕೆಲವೊಂದು ಉಸಿರಾಟದ ತೊಂದರೆಗಳು, ಅದರಲ್ಲಿ ಟಿ ಬಿ ಆಗಲಿ, ಅಸ್ತಮ ಆಗಲಿ, ಸಿ ಒ ಪಿ ಡಿ ಆಗಲಿ, ದಮ್ ಆಗಲಿ, ಇವು ಆಗೋದಿಲ್ಲ. ಕಫ ಕೂಡ ಕರಗಿ ಬಾಡಿ ಮೇಂಟೆನೆನ್ಸಲ್ಲಿರುತ್ತೆ. ಹೌದಾ? ಹ್ಞೂ ಆಕ್ಸಿಜನ್ ಲೆವೆಲ್ ಬಾಡಿಯಲ್ಲಿ ಎಷ್ಟು ಬೇಕು ಅಷ್ಟು ಬ್ಯಾಲೆನ್ಸಲ್ಲಿರುತ್ತೆ. ಹಾರ್ಮೋನ್ಸ್ ಪ್ರಾಬ್ಲಮ್ಗಳು ಕೂಡ ಬ್ಯಾಲೆನ್ಸಲ್ಲಿರ್ತವೆ. ಹಾರ್ಮೋನ್ಸ್ ಪ್ರಾಬ್ಲಮ್ಗಳು ಉದಾಹರಣೆಗೆ ಈಗ ನಾವು ಭಾಳಷ್ಟು ಕೇಳ್ತೀವಿ, ಥೈರಾಯ್ಡ್. ವಾಕಿಂಗ್ ಮಾಡೋದ್ರಿಂದ ಥೈರಾಯ್ಡ್ ಕೂಡ ಮೇಂಟೆನೆನ್ಸ್ ಇರುತ್ತೆ. ಮತ್ತು ವಾಕಿಂಗಿಂದ ನಮ್ಮ ದೇಹದಲ್ಲಿ ಜೆಂಟ್ಸ್ ಜೆಂಟ್ಸ್ ಪ್ರಾಬ್ಲಮ್ಮು ಕೂಡ ಕಡಿಮೆ ಆಗುತ್ತದೆ, ಬೋನ್ಸ್ ಸ್ಟ್ರಾಂಗ್ ಆಗ್ತವೆ, ಕ್ಯಾಲ್ಸಿಯಂ ಕ್ಯಾಲ್ಸಿಯಮನ್ನು ಅಂತೀವಿ ನಾವು, ಕ್ಯಾಲ್ಸಿಯಂ ಕೂಡ ಚೆನ್ನಾಗಿ ಪ್ರೊಡಕ್ಷನ್ ಆಗಿ ಬಾಡಿ ಬೋನ್ಸ್ ಮೇಂಟೈನ್ ಮಾಡುತ್ತದೆ. ಮತ್ತು ಹಾಗೂ ವಾಕಿಂಗ್ ಮಾಡೋದ್ರಿಂದ ಮೆಂಟಲ್ಸ್ ಪ್ರಾಬ್ಲಮ್ಗಳು ಆಗೋದಿಲ್ಲ. ನಾವು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸರಿಯಾಗಿರ್ತೀವಿ. ಅದರಲ್ಲಿ ಸ್ಟ್ರೆಸ್ ಆಗಲಿ, ಡಿಪ್ರೆಷನ್ ಇರಲಿ, ಮಾನಸಿಕ ಖಿನ್ನತೆಗಳು ಇರಲಿ, ಇವೆಲ್ಲ ದೂರ ಹೋಗ್ತವೆ. ಈಗ ನಿದ್ದೆ ಕೂಡ ಚೆನ್ನಾಗಾಗುತ್ತೆ. ಭಾಳಷ್ಟು ಜನರು ತಿರುಗಾಡೋದಿಲ್ಲ, ಅವರಿಗೆ ರಾತ್ರಿ ನಿದ್ದೆ ಬರಲ್ಲ ಅಂಥೇಳಿ ಅವರು ಮತ್ತೆ ನಿದ್ದೆ ಗುಳಿಗೆ ಅದು ಇದು ಅಂತ ನಿದ್ದೆ ಗುಳಿಗೆ ಅಂತ ಮೊರೆ ಹೋಗ್ತಾರೆ. ಮತ್ತು ಅದರಿಂದ ಮುಂದಿನ ದಿನಗಳಲ್ಲಿ ಭಾಳಷ್ಟು ಮಾನಸಿಕ ಮೆಂಟಲ್ ಪ್ರಾಬ್ಲಮ್ ಬರ್ತವೆ. ಅದಕ್ಕಾಗಿ ವಾಕಿಂಗ್ ಮಾಡಬೇಕು. ನಾವು ಕೆಲವೊಂದು ಸರ್ತಿ ನೋಡ್ತೀವಿ, ಕೆಲವೊಂದು ರೋಡ್ಗಳಲ್ಲಿ, ಕೆಲವೊಂದು ಜಾಗಗಳಲ್ಲಿ ಕೆಲವು ಜನ ಸ್ವಲ್ಪ ಮಾನಸಿಕವಾಗಿ ವೀಕ್ ಇರ್ತಾರೆ, ಹುಚ್ಚರಂಗೆ ಇರ್ತಾರೆ. ಅವ್ರು ಯಾವಾಗಲೂ ನೋಡ್ರಿ ನಡೆದಾಡ್ತಿರ್ತಾರೆ, ನಡೆದಿರ್ತಾರೆ, ಹಾಗೆ ಕಂಟಿನ್ಯೂ ನಡೀತಿರ್ತಾರೆ. ಬಟ್ ರಾತ್ರಿಲಿ ನೋಡ್ಬೇಕು, ಅವ್ರು ಎಲ್ಲಿ ಮಲ್ಕೋತಾರೆ ಅಲ್ಲೇ ನಿದ್ದೆ ಹತ್ತಿ ಬಿಡುತ್ತೆ ಅವ್ರಿಗೆ. ಅದಕ್ಕೆ ಅದಕ್ಕಾಗಿ ಯಾರಿಗೆ ನಿದ್ದೆ ಬರ್ತಾ ಇಲ್ಲ, ನಿದ್ದೆ ಪ್ರಾಬ್ಲಮ್ ಇದೆ, ಅವರು ಕೂಡ ವಾಕಿಂಗ್ ಮಾಡ ಮಾಡಬೇಕು. ಅದರಿಂದ ಮುನ್ ನಿದ್ದೆ ಕೂಡ ಚೆನ್ನಾಗಿ ಬರುತ್ತೆ. ಆಯಾಸ ಆಗ್ಬೋದು, ಬಟ್ ರಾತ್ರಿ ನಿದ್ದೆ ಚೆನ್ನಾಗಿ ಬರುತ್ತೆ. ಅದಕ್ಕಾಗಿ ವಾಕಿಂಗ್ ಮಾಡಬೇಕು. ವಾಕಿಂಗು ಎಕ್ಸಸೈಸ್ಗಳಲ್ಲಿ, ಯೋಗಗಳಲ್ಲಿ, ವ್ಯಾಯಾಮಗಳಲ್ಲಿ ಇದೊಂದು ಮುಖ್ಯವಾದ ಇಂಪಾರ್ಟೆಂಟ್ ಎಕ್ಸಸೈಸ್ ವಾಕಿಂಗ್ ಮಾಡೋದು. ಮತ್ತು ಇದು ಚೀಪ್ ಆ್ಯಂಡ್ ಬೆಸ್ಟ್. ಇದಕ್ಕೇನು ದುಡ್ಡು ಕೊಡಬೇಕಾಗಿಲ್ಲ, ಇದಕ್ಕೇನು ಖರ್ಚು ಮಾಡಬೇಕಾಗಿಲ್ಲ, ಏನಿಲ್ಲ. ಸ್ವಲ್ಪ ಟೈಮ್ ಕೊಡಬೇಕು, ಮನ್ಸು ಮಾಡಬೇಕು, ವಾಕಿಂಗ್ ಮಾಡಬೇಕು. ಮತ್ತು ಇವತ್ತಿನ ದಿನಗಳಲ್ಲಿ ಭಾಳಷ್ಟು ಜನರು vehicles, two wheeler, four wheeler, car, bikes ಮೇಲೆ ತುಂಬ ಓಡಾಡ್ತಾ ಇದ್ದಾರೆ. ಅವರ ಕಾಲ್ನಡಿಗೆ ವಾಕಿಂಗ್ ಮಾಡೋದು ತುಂಬ ಕಡಿಮೆ ಆಗಿದೆ. ಭಾಳಷ್ಟು ಗಾಡಿಗಳು ಮೇಲೆ ಓಡಾಡೋದ್ರಿಂದ ಇವತ್ತಿನ ದಿನಗಳಲ್ಲಿ ಭಾಳಷ್ಟು ಜನರಿಗೆ ಪೈಲ್ಸ್, ಮೂಲವ್ಯಾಧಿ ಆಗ್ತಾ ಇದೆ. ಇದು ಭಾಳಷ್ಟು ಜನರಿಗೆ ಗೊತ್ತಾಗೋದಿಲ್ಲ. ಯಾರಿಗಾಗಿದೆ ಅವರಿಗೆ ಮತ್ತು ಡಾಕ್ಟ್ರಿಗೆ ಅಷ್ಟೇ ಗೊತ್ತಾಗುತ್ತೆ. ನಾಚಿಕೆಯಿಂದ ಭಾಳ ಜನರು ಹೇಳೋದಿಲ್ಲ, ಅದು ನಾಚಿಕೆಯಿಂದ ಅದು ಆಗ್ತಾಯಿದೆ. ಅದಕ್ಕಾಗಿ ಇಂಥವು ಪ್ರಾಬ್ಲಮ್ಗಳು ಬರಬಾರ್ದು ಅಂದರೆ ವಾಕಿಂಗ್ ಕೂಡ ಮಾಡಬೇಕು. ಕಾಲ್ನಡಿಗೆ ಮಾಡೋದ್ರಿಂದ ಆ ಒಂದು ಸರ್ಕ್ಯುಲೇಷನ್, ಬ್ಲಡ್ ಸರ್ಕ್ಯುಲೇಷನ್ ಕರೆಕ್ಟಾಗಿ ಅಂಥವು ಮೂಲವ್ಯಾಧಿ, ಪೈಲ್ಸ್ ಅಂಥ ಪ್ರಾಬ್ಲಮ್ಗಳು ಕೂಡ ಆಗೋದಿಲ್ಲ. ಹೌದು. ಮತ್ತು ಕೆಲವೊಂದು ಅಲ್ಟರ್ನೇಟಿವ್ ಮೆಡಿಸಿನ್ ಸಿಸ್ಟಮ್ಗಳಿದ್ದಾವೆ. ಈಗ ನಾವು ಅದಕ್ಕೆ ಅಕ್ಕು ಪಂಚರ್, ಅಕ್ಕು ಪ್ರೆಷರ್ ಅಂತ ಹೇಳ್ತೀವಿ. ಈಗ ನಾವು ನಡೆದಾಡೋದ್ರಿಂದ ಕೆಲವೊಂದು ಸರ್ತಿ ಚಪ್ಪಲಿ ಇಲ್ಲದೆ ಬರಿಗಾಲಿಂದ ನಡೆಯೋದು ಕೂಡ ತುಂಬ ದೇಹಕ್ಕೆ ಒಳ್ಳೆಯದು.
ಅದೇನು ನಮ್ಮ ಕಾಲದ ಕಾಲು ಪಾದಗಳಿಗೆ ಏನು ನಾವು ಓಡಾಡೋದ್ರಿಂದ ಚುಚ್ಚುತ್ತೆ, ಅದು ಒಂದು ಅಕ್ಕು ಪಂಚರ್. ಯಾವಾಗಲೂ ವಾಕಿಂಗ್ ಮಾಡಬೇಕು ಅಂತಂದರೆ ನಾವು ಫಸ್ಟು ನಮ್ಮ ಮನಸ್ಥಿತಿ ಚೆನ್ನಾಗಿರಬೇಕು. ವಾಕಿಂಗ್ ಮಾಡ್ಬೇಕಂತ ನಾವು ಮನಸ್ಪೂರ್ವಕವಾಗಿ ಅನ್ಕೋಬೇಕು. ಎಲ್ಲೋ ನಿದ್ದೆ ಕಣ್ಣಲ್ಲಿ ನಾವು ಹಾಗೆ ವಾಕಿಂಗ್ ಮಾಡಮಂತ ಅನ್ಕೋಬಾರ್ದು. ಮತ್ತು ವಾಕಿಂಗ್ ಮಾಡೋಕ್ಕಿಂತ ಮೊದಲು ಫ್ರೆಶ್ ಆಗಬೇಕು. ಕಾಮನ್ನಾಗಿ ಫ್ರೆಶ್ ಆಗಿ ಲೂಸ್ ಲೂಸ್ ಇರ್ತಕ್ಕಂಥ ಬಟ್ಟೆಗಳನ್ನು ಹಾಕ್ಕೋಬೇಕು. ಶೂಸ್ ಕೂಡ ಢೀಲ ಸ್ವಲ್ಪ ಇರಬೇಕು, ಯಾಕಂದರೆ ಟೈಟ್ ಇರಬಾರ್ದು. ಮತ್ತು ವಾಕಿಂಗ್ ಒಂದು ಲೆ ಒಂದು ಲೆವೆಲಿಗೆ ಮಾಡಬೇಕು. ಸುಮ್ಮನೆ ಏನೋ ಹಿಂಗೆ ನಡೀತಾ ಇದ್ದೀವಿ ಅಂತಲ್ಲ, ಸ್ಟ್ರೇಟಾಗಿ ನಡಿಬೇಕು. ತಲೆ ಕೆಳಗಿರಬಾರ್ದು, ಸ್ಟ್ರೇಟಾಗಿರು. ನಮ್ಮ ಹಿರಿಯರು ಕೆಲವೊಂದು ದೇವಸ್ಥಾನಗಳು, ದರ್ಗಾಗಳು ನಾವು ನೋಡ್ತೀವಿ. ಕೆಲವೊಂದು ಹೈ ಲೆವೆಲ್ ಗುಡ್ಡಗಾಡು ಪ್ರದೇಶಗಳಲ್ಲಿ ಗುಡ್ಡದ ಮೇಲೆ ಹೈ ಲೆವೆಲ್ ಇರುತ್ತೆ. ಅದಕ್ಕೆ ನಾವು ಹೋಗ್ಬೇಕಂದ್ರೆ ಕೆಲವೊಂದು ಸ್ಟೆಪ್ಸ್, ಏಣಿ ಅಂದರೆ ಸ್ಟೆಪ್ಸ್ಲಿಂದ ಹೋಗಬೇಕು. ಅದು ನಾವು ಅದರಲ್ಲಿಂದ ಹೋಗೋದ್ರಲ್ಲಿಂದ, ಸ್ಟೆಪ್ಲಿಂದ ಬರೋದ್ರಲ್ಲಿಂದ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ನಮ್ಗೆ ಏನಾರು ಆರಾಮಿರಲಿಲ್ಲ ಅಂದರೆ ಅದು ಯಾವುದೇ ಒಂದು ಪ್ರಾಬ್ಲಮ್ ಲಕ್ಕಿಲಿ ಅದು ಒಂದು ಬಾಡಿ ಎಕ್ಸಸೈಸ್ ಆಗಿ ಅದು ಮತ್ತು ದೇವರ ಒಂದು ಪವಾಡದಿಂದಾಗಿ ಆರಾಮಾಗುತ್ತೆ. ಬಟ್ ಈಗ modern life life style change ಆಗೋದ್ರಿಂದ ಭಾಳಷ್ಟು ಜನ ನಾವು ದೇವಸ್ಥಾನಕ್ಕೆ ಶಾರ್ಟ್ಕಟ್ ರೋಡ್ ಮಾಡ್ತಾಯಿದ್ದೀವಿ. ಜನರು ಸ್ಟೆಪ್ಲಿಂದ ಹೋಗೋದಿಲ್ಲ, ಸ್ಟೆಪ್ಲಿಂದ ಬರೋದಿಲ್ಲ. ಅದು ಶಾರ್ಟ್ಕಟ್ ರೋಡಿಂದನೇ ವೆಹಿಕಲ್ ಗಾಡಿಗಳು ತೊಗೊಂಡು ಹೋಗ್ತಾರೆ. ಅವರಿಗೇನು ವಾಕಿಂಗ್ ಎಕ್ಸಸೈಸ್ ವ್ಯಾಯಾಮ ಆಗೋದಿಲ್ಲ. ಇದರ ಒಂದು ಉದ್ದೇಶ ಇತ್ತು ಹಿರಿಯರದು, ದೇವಸ್ಥಾನಕ್ಕೆ ನಾವು ಏನು ದರ್ಗಾ ಹೋದ್ರೆ ಬಿಟ್ಟರೆ ಸ್ಟೆಪ್ ಲೈನ್ ಹೋಗೋದ್ರಿಂದ ಒಂದು ಏನೇ ಒಂದು ಆರೋಗ್ಯ ಸಮಸ್ಯೆಗಳಿದ್ದರೂ ದಿನಾಲೂ ಬೆಳಗ್ಗೆ ವಾಕಿಂಗ್ ಮಾಡೋದು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ತುಂಬ ಒಳ್ಳೆಯದು. ಆರೋಗ್ಯ ಬಹಳ ಚೆನ್ನಾಗಿರುತ್ತದೆ. ನಾವು ನೋಡ್ಬೋದು ಭಾಳಷ್ಟು ದೊಡ್ಡ ಜನ ಅಂದರೆ ಬಿಸ್ನೆಸ್ ಮ್ಯಾನ್ಸು, ಪಾಲಿಟಿಕಲ್ ಮ್ಯಾನ್ಸು ಮತ್ತು ಆಫೀಸರ್ಸು ಮತ್ತು ಸ್ಪೋರ್ಟ್ಸ್ ಮ್ಯಾನ್ಸು, ಬಿಸ್ನೆಸ್ ಮ್ಯಾನ್ಸು ಎಲ್ಲ ನಾವು ಏನು ನೋಡ್ತೀವಿ, ಅವ್ರ ಜೀವನ ಚರಿತ್ರೆಯನ್ನು ನಾವು ತೆಗೆದು ನೋಡಿದಾಗ ಅವರು ಕಂಪಲ್ಸರಿಯಾಗಿ ಮಾರ್ನಿಂಗ್ ಬೆಳಗ್ಗೆ ಬೇಗ ಎದ್ದು ವಾಕಿಂಗ್, ಎಕ್ಸಸೈಸ್ ಇದನ್ನು ರೂಢಿಯಲ್ಲಿರ್ತದೆ. ಅದಕ್ಕಾಗಿ ನಾನು ಕೂಡ ತಮ್ಮಲ್ಲಿ ಇದರ ಮುಖಾಂತರ ಮುಖ್ಯವಾಗಿ ಹೇಳುವ ಉದ್ದೇಶ ಏನಂದರೆ, ತಾವು ತಮ್ಮ ಲೈಫಲ್ಲಿ ಆರೋಗ್ಯವಾಗಿರಬೇಕು ಮತ್ತು ಬೆಳೆಯಬೇಕು. ಯಾವುದೇ ಒಂದು ಫೈನಾನ್ಷಿಯಲ್ ಆಗಿ ನೀವು ಏನೇ ಮಾಡ್ತಾಯಿದ್ರಿ, ಈಗ ನಾವು ಬೆಳೆಯಬೇಕಂದ್ರೆ ಫಸ್ಟ್ ನಾವು ಆರೋಗ್ಯವಾಗಿ ಇದ್ದೀವಂದರೆ ನಾವು ಏನು ಭೀ ಮಾಡ್ಬೋದು. ಅದಕ್ಕಾಗಿ ಆರೋಗ್ಯವಾಗಿರಲಿಕ್ಕೆ ನಾವು ದಿನಾಲೂ ವಾಕಿಂಗ್ ಮಾಡಬೇಕು, ಆರೋಗ್ಯವಾಗಿರಬೇಕು. ಸರಿನಾ? ಎಲ್ಲರಿಗೆ ಧನ್ಯವಾದಗಳು.